ನಾಯಕನಹಟ್ಟಿಟಾಟಾ ಪವರ್ ಸೋಲಾರ್ ಕಂಪನಿಯವರು ದಲಿತ ಭೂಮಿಯನ್ನ ಅತ್ಯಂತ ಕಡಿಮೆ ದರದಲ್ಲಿ ಒಂದು ಎಕರೆಗೆ ಮೂರರಿಂದ ನಾಲ್ಕು ಲಕ್ಷದೊಳಗೆ ಭೂಮಿಯನ್ನ ಖರೀದಿಸಿ ದಲಿತರಿಗೆ ಮಹಾವಂಚನೆ ಮಾಡಿದ್ದಾರೆ. ಹೀಗಂತ ರಾಜ್ಯ ಸಂಚಾಲಕರಾದ ಭೀಮನಕೆರೆ ಶಿವಮೂರ್ತಿ ಆರೋಪಿಸಿದ್ರು. ಸಮೀಪದ ಬೇಡರೆಡ್ಡಿಹಳ್ಳಿ ಗ್ರಾಮದಲ್ಲಿ ಸೋಲಾರ್ ಕಂಪನಿಗೆ ಭೂಮಿಯನ್ನ ಕಳೆದುಕೊಂಡ ದಲಿತ ಕುಟುಂಬಗಳಿಗೆ ಟಾಟಾ ಪವರ್ ಕಂಪನಿಯಲ್ಲಿ ಉದ್ಯೋಗ ಕೊಡಬೇಕೆಂದು ಒತ್ತಾಯಿಸಿ ದಲಿತ ವಿಮೋಚನೆಯ ಮಾನವ ಹಕ್ಕುಗಳ ವೇದಿಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ರು. ನಂತರ ಮಾತನಾಡಿದ ಅವರು, ಸವರ್ಣೀಯರ ಸಮುದಾಯಗಳ ಜಮೀನನ್ನ ಒಂದು ಎಕರೆಗೆ ಹತ್ತರಿಂದ ಹನ್ನೆರಡು ಲಕ್ಷ ಹಣ ಖರೀದಿಸಿ ಒಳ್ಳೆಯ ದರದಲ್ಲಿ ಭೂಮಿಯನ್ನ ಖರೀದಿಸಿದ್ದಾರೆ. ದಲಿತರ ಭೂಮಿ ಸವರ್ಣೀಯರ ಭೂಮಿ ತಾರತಮ್ಯ ಮಾಡಿದಂತಹ ಕಂಪನಿಯವರಿಗೆ ವಿರುದ್ಧವಾಗಿ ಹೋರಾಟ ಮಾಡ್ತೇವೆ. ಅತ್ಯಂತ ಕಡಿಮೆ ದರದಲ್ಲಿ ಭೂಮಿಯನ್ನ ಕಳೆದುಕೊಂಡ ಬೇಡರೆಡ್ಡಿಹಳ್ಳಿ ಗ್ರಾಮದ ದಲಿತರು ಈಗ ಬೀದಿ ಪಾಲಾಗಿದ್ದಾರೆ. ಅವರು ಜೀವನ ಮಾಡುವುದೇ ಕಷ್ಟಕರವಾಗಿದೆ. ಆ ಕಾರಣಕ್ಕಾಗಿ ಭೂಮಿಯನ್ನ ತೆಗೆದುಕೊಂಡಿರುವ ಆ ಭೂಮಿಯ ಕುಟುಂಬದ ಸದಸ್ಯರಿಗೆ ನೌಕರಿಯನ್ನ ಕೊಡಬೇಕೆಂದು ಮನವಿಯನ್ನ ಮಾಡಿಕೊಂಡ್ರು. ಕರ್ನಾಟಕ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾದ ಎನ್ ಪ್ರಕಾಶ್ ಮಾತನಾಡಿದ್ದು, ರಾಜ್ಯದ ಬಹುಪಾಲು ಸೋಲಾರ್ ಕಂಪನಿಯವರು ದಲಿತರ ಭೂಮಿಯನ್ನ ಕಬಳಿಸಿ ಸಣ್ಣ ಹಿಡುವಳಿದಾರರಾದ ದಲಿತರನ್ನ ಭೂ ಹಿಡುವಳಿಯಿಂದ ಒಕ್ಕಲೆಬ್ಬಿಸಿ ಅತ್ಯಂತ ಕಡಿಮೆ ದರದಲ್ಲಿ ಖರೀದಿಸಿ ಅಮಾಯಕ ದಲಿತರನ್ನ ವಂಚಿಸಿದ್ದಾರೆ. ನಂತರವೂ ಕೂಡ ಸಾರ್ವಜನಿಕರು ಅನ್ಯಾಯದ ಬಗ್ಗೆ ನ್ಯಾಯ ಕೇಳುವಂತಿಲ್ಲ. ತಳಕು ಹೋಬಳಿಯ ಬೇಡರೆಡ್ಡಿಹಳ್ಳಿ ಗ್ರಾಮದ ದಲಿತರು ತಮ್ಮ ಇತಿಹಾಸದ ಬಗ್ಗೆ ಜ್ಞಾನವಿಲ್ಲದ, ರಾಜಕೀಯದ ತಿಳುವಳಿಕೆ ಇಲ್ಲದ ಸಮುದಾಯಗಳ ಭೂಮಿಯನ್ನ ಟಾಟಾ ಪವರ್ ಕಂಪನಿಯವರು ಬೇಡರೆಡ್ಡಿಹಳ್ಳಿ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತರಲ್ಲಿ ಹತ್ತು ಕುಟುಂಬದವರ ಮೂವತ್ನಾಲ್ಕು ಎಕರೆ ಜಮೀನನ್ನ ಅತ್ಯಂತ ಕಡಿಮೆ ದರದಲ್ಲಿ ಭೂಮಿಯನ್ನ ಖರೀದಿಸಿದ್ದಾರೆ. ಈ ರೀತಿ ತಾರತಮ್ಯವನ್ನ ಮಾಡಿ ವಂಚಿಸಿದ ಟಾಟಾ ಪವರ್ ಕಂಪನಿಯವರ ವಿರುದ್ಧ ತಾರತಮ್ಯದಿಂದ ಭೂಮಿಯನ್ನ ಖರೀದಿಸಿದ ದಲಿತರಿಗೆ ನ್ಯಾಯ ಕೊಡಿಸಬೇಕೆಂದು ಒತ್ತಾಯಿಸಿದರು. ಇನ್ನು ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಭೀಮನಕೆರೆ ಶಿವಮೂರ್ತಿ, ರಾಜ್ಯ ಸಂಚಾಲಕರು ಚಿತ್ರದುರ್ಗ, ಬಿಒ ತಿರುಮಲೇಶ, ಜಿಲ್ಲಾ ಸಂಘಟನಾ ಸಂಚಾಲಕರು ಚಿತ್ರದುರ್ಗ, ಎಂ ರಾಧಾ, ಜಿಲ್ಲಾ ಸಂಘಟನಾ ಸಂಚಾಲಕರು, ಎನ್ ಪ್ರಕಾಶ್, ಜಿಲ್ಲಾ ಸಂಚಾಲಕರು ಬೆಂಗಳೂರು, ಪಿ ಜಯಣ್ಣ, ಜಿಲ್ಲಾ ಸಂಚಾಲಕರು ಬೆಂಗಳೂರು, ಮಾರುತಿ ಕಡವನಕಟ್ಟೆ, ಜಿಲ್ಲಾ ಸಂಚಾಲಕ ಮಂಜುನಾಥ ವರವು, ಜಿಲ್ಲಾ ಸಂಘಟನಾ ಸಂಚಾಲಕರು ಎಂ ರಾಜಣ್ಣ, ತಾಲೂಕು ಸಂಚಾಲಕರು ಸತೀಶ ಬೂದಿಹಳ್ಳಿ, ಪಾತಲಿಂಗಪ್ಪ, ಪುಟ್ಟಮ್ಮ, ಮಂಜಪ್ಪ, ಮಂಜಮ್ಮ, ತಿಮ್ಮಕ್ಕ, ಮೈಲಾರಿ ಗರ್ಲಕಟ್ಟೆ ಹಾಗೂ ಬೇಡರೆಡ್ಡಿಹಳ್ಳಿ ಗ್ರಾಮದ ಮನ್ನೆಕೋಟೆ ಮಹಿಳೆಯರು, ಯುವಕರು ಪ್ರತಿಭಟನೆಯಲ್ಲಿ ಮುಂದಾದರು.
ಬೇಕೇ ಬೇಕು, ಟಾಟಾ ಟಾಟಾ ಪವರ್ ಕಂಪನಿಯವರಿಗೆ, ಟಾಟಾ ಪವರ್ ಕಂಪನಿಯವರಿಗೆ, ಟಾಟಾ ಪವರ್ ಕಂಪನಿಯವರಿಗೆ, ದಲಿತರನ್ನು ವಂಚಿಸಿದ ಟಾಟಾ ಟಾಟಾ ಪವರ್ ಕಂಪನಿಯವರಿಗೆ, ದಲಿತರನ್ ದಲಿತರ ಭೂಮಿಯನ್ನು ಕಬಳಿಸಿದ ಟಾಟಾ ಪವರ್ ಕಂಪನಿಯವರಿಗೆ.
ಉದ್ಯೋಗವನ್ನು ಕೊಡದಿರುವಂತಹ ಟಾಟಾ ಕಂಪನಿಯವರಿಗೆ, ದಲಿತರ ಭೂಮಿಯನ್ನು ಕಿತ್ತುಕೊಂಡು ಉದ್ಯೋಗವನ್ನು ಕೊಡದಿರುವಂತಹ ಟಾಟಾ ಕಂಪನಿಯವರಿಗೆ. ಅಂಬೇಡ್ಕರ್, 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 ಅಂಬೇಡ್ಕರ್.
ದಲಿತ ಮೋಚನ ಮಾನವ ಹಕ್ಕುಗಳ ವೇದಿಕೆ ಕರ್ನಾಟಕ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಯುಕ್ತ ಆಶ್ರಯದಲ್ಲಿ ಚಿತ್ರದುರ್ಗ ಜಿಲ್ಲೆ ಮತ್ತು ತಾಲೂಕು ಸಮಿತಿ ವತಿಯಿಂದ ಟಾಟಾ ಪವರ್ ಕಂಪನಿಯವರು ಬೇಡ್ರೆಡ್ ಅತ್ಯಂತ ಕಡಿಮೆ ದರದಲ್ಲಿ, ಅಂದರೆ ಒಂದು ಎಕರೆಗೆ ಮೂರಿಂದ ನಾಲ್ಕು ಲಕ್ಷ ಒಳಗೆ ಖರೀದಿಸಿ ವಂಚಿಸಿರ್ತ ವಂಚಿಸಿದ್ದಾರೆ. ಮತ್ತು ಇದೇ ಬೇಡ್ರಳ್ಳಿ ಬೇಡ್ರೆಡ್ಡಳ್ಳಿ ಗ್ರಾಮದ ಸವರ್ಣೀಯರ ಸಮುದಾಯದ ಭೂ ಜಮೀನುಗಳಿಗೆ ಎಂಟರಿಂದ ಹನ್ನೆರಡು ಲಕ್ಷವರೆಗೆ ಖರೀದಿಸಿ ಅವರಿಗೆ ಒಳ್ಳೆ ದರದಲ್ಲಿ ಕೊಟ್ಟು ಭೂಮಿಯನ್ನು ಖರೀದಿಸಿದ್ದಾರೆ. ಆ ಕಾರಣಕ್ಕಾಗಿ ದಲಿತರೊಂದು ಭೂಮಿ ಮತ್ತು ಸವರ್ಣೀಯರ ಭೂಮಿ ಥರ ತಾರತಮ್ಯವನ್ನು ಮಾಡಿದಂಥ ಕಂಪನಿಯವರಿಗೆ ವಿರುದ್ಧವಾಗಿ ನಾವು ಇವತ್ತು ಧರಣಿಯನ್ನು ಮಾಡ್ತಾ ಇದ್ವಿ. ನಮ್ಮ ಹಕ್ಕುತ್ತಾಯ ಏನಂತಂದರೆ, ಅತ್ಯಂತ ಕಡಿಮೆ ದರದಲ್ಲಿ ಭೂಮಿಯನ್ನು ಕಳೆದುಕೊಂಡು ದಲಿತರು ಬೀದಿ ಪಾಲಾಗಿದ್ದಾರೆ, ಅವನ ಜೀವನ ಮಾಡ್ತಕ್ಕಂಥ ಕಷ್ಟ ಆಗಿದೆ. ಆ ಕಾರಣಕ್ಕಾಗಿ ಏನು ಭೂಮಿಯನ್ನು ತೆಗೆದುಕೊಂಡಿದ್ದೀರಾ, ಆ ಭೂಮಿಯ ಕುಟುಂಬದ ಸದಸ್ಯರಿಗೆ ನಿಮ್ಮ ಕಂಪನಿಯಲ್ಲಿ ಯಾವುದಾದರೂ ನೌಕರಿಯನ್ನು ಕೊಟ್ಟು ಇವರ ಜೀವನೋಪಾಯಗಳನ್ನು ಸುಗಮ ಮಾಡಬೇಕಂತ ನಾನು ಈ ಸಂದರ್ಭದಲ್ಲಿ ಅವರಲ್ಲಿ ಕೇಳ್ಕೊಳ್ತೀನಿ. ಈಗಾಗಲೇ ಸುಮ್ಮವರಿಂದ ಮತ್ತು ರೈತರ ಫಲಾನುಭವಿಗಳ ಕಡೆಯಿಂದ ಸುಮಾರು ಬಾರಿ ಸಮಾಲೋಚನೆ ಮಾಡಿದ್ರು ಕೂಡ ಅವರು ಯಾವುದೇ ಗಮನ ಸೆಳೆದಲೇ ಉಡಾಪೆ ಮಾತುಗಳಿಂದ ಇವತ್ತು ದಲಿತರನ್ನ ಯಾಮಾರಿಸ್ತಿದ್ದಾರೆ. ಯಾಕಂದ್ರೆ ದಲಿತರು ಅಮಾಯಕರು, ಅವಿದ್ಯಾವಂತರು, ಅರಿವಿಲ್ಲದ ಸಮುದಾಯ. ಆ ಕಾರಣಕ್ಕಾಗಿ ಅವರಿಗೆ ಏನು ಬೇಕಾದ್ರು ಮಾಡಬಹುದು ಅಂತ ಹೇಳಿ ಇವತ್ತು ವಂಚಿಸಿದ್ದಾರೆ. ಅದೇ ಸವರ್ಣೀಯ ಸಮುದಾಯದ ಭೂಮಿಗಳನ್ನು ಅವರು ಸಮಾಜದಿಂದ, ರಾಜಕೀಯ ಬಲಾಢ್ಯರಿಂದ ಅವರು ತಿಳುವಳಿಕೆ ಇರ್ತಕ್ಕಂಥವ್ರು, ಜ್ಞಾನ ಇರ್ತಕ್ಕಂಥವ್ರು ಅಂತ ಹೇಳಿ ಅವರು ಎಂಟರಿಂದ ಹನ್ನೆರಡು ಲಕ್ಷವರೆಗೂ ಭೂಮಿಯನ್ನು ಖರೀದಿಸಿದ್ದಾರೆ. ಈ ರೀತಿ ತಾರತಮ್ಯ ಮಾಡಿದಂಥ ಕಂಪನಿಯವರ ವಿರುದ್ಧವಾಗಿ ಟಾಟಾ ಪವರ್ ಕಂಪನಿಯವರು ಈ ಒಂದು ಭೂಮಿಯನ್ನು ಖರೀದಿಸಿ ತಾರತಮ್ಯದಿಂದ ನಮಗೆ ವಂಚಿಸಿದರೆ ಅದಕ್ಕಾಗಿ ನಾವು ನ್ಯಾಯವನ್ನು ಕೊಡಬೇಕು ಅಂತ ನಾವು ಅವರಲ್ಲಿ ಒತ್ತಾಯನ ಮಾಡ್ತಾ ಇದೀವಿ.
ಅಂತೇಳಿ ಬಹುಜನ ಚಳವಳಿಯ ಜಿಲ್ಲಾ ಸಂಯೋಜಕರಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಬಂಧುಗಳೇ, ಸುಮಾರು ಸುಮಾರು ಸಾವಿರಾರು ವರ್ಷಗಳಿಂದ ಈ ದಲಿತರನ್ನ ಶೋಷಣೆ ಮಾಡಿರ್ತಕ್ಕಂತಹ ಮನುವಾದಿ ವ್ಯವಸ್ಥೆಗಳನ್ನು ಮೆಟ್ಟಿ ನಿಂತು ಈ ಒಂದು ಬೇಡರೆಡ್ಡಿಹಳ್ಳಿ ಗ್ರಾಮದಲ್ಲಿ ನಮ್ಮ ಜನರು ಸುಮಾರು ಹತ್ತು ವರ್ಷಗಳ ಹಿಂದೆನೇ ಈ ಪವರ್ ಅಪ್ ಕಂಪನಿಯವರು ಜಮೀನನ್ನು ಪಡ್ಕೊಂಡಿದ್ದಾರೆ. ಪವರ್ ಅಪ್ ಕಂಪನಿಯವರು ಜಮೀನನ್ನು ಪಡ್ಕೊಂಡು ನಮ್ಮ ಜನರಿಗೆ ಎರಡೂವರೆ, ಮೂರು, ಮೂರುವರೆ, ನಾಲ್ಕುವರೆಗೆ ಅಷ್ಟೇ ಕೊಟ್ಟಿದ್ದಾರೆ. ಅದೇ ಸವರ್ಣೀಯ ಜಮೀನುಗಳನ್ನು ಹತ್ತು ಹನ್ನೆರಡು ಲಕ್ಷಕ್ಕೆ ಖರೀದಿ ಮಾಡ್ಕೊಂಡಿದ್ದಾರೆ. ಖರೀದಿ ಮಾಡ್ಕೊಳ್ಳಿ ತೊಂದರೆ ಇಲ್ಲ, ನಮ್ಮ ಜನರು ದಡ್ಡರಿದ್ದಾರೆ, ಮೋಸಕ್ಕೆ ಒಳಗಾಗಿದ್ದಾರೆ, ಅನ್ಯಾಯಕ್ಕೆ ಒಳಗಾಗಿದ್ದಾರೆ, ಏನೋ ಆ ಟೈಮಲ್ಲಿ ಕೊಟ್ಬಿಟ್ಟಿದ್ದಾರೆ. ಆದರೆ ಕೊಟ್ಟಂಥ ನಮ್ಮ ಸಮುದಾಯವನ್ನು ಇವತ್ತು ಅವರಿಗೆ ಒಂದು ಉದ್ಯೋಗ ಕೊಡ್ರಿ, ಅವ್ರಿಗೇನಾದ್ರು ಈ ಕೆಲ ಒಳಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಒಂದು ಬದುಕನ್ನು ಕಟ್ಕೊಡ್ರಿ ಅಂತೇಳಿ ನಾವು ಪವರ್ ಆಫ್ ಕಂಪನಿಯ ಜಿ ಎಂ ಆಗಿರ್ತಕ್ಕಂಥ ಸಂತೋಷ್ ಅವರನ್ನ ಕಳೆದ ಬಾರಿ ಭೇಟಿ ಮಾಡಿ ಕೇಳಿದ್ವಿ. ಆ ಕೇಳಿ ಮಾಡಿದ ಸಂದರ್ಭದಲ್ಲಿ ಜುಲೈ ಮೂವತ್ತಕ್ಕೆ ನಮ್ಮ ಕಾಂಟ್ರಾಕ್ಟ್ ಕ್ಲೋಸ್ ಆಗುತ್ತೆ, ಆ ಕ್ಲೋಸ್ ಆದ ತಕ್ಷಣ ನಾನು ನಿಮ್ಗೆ ಅವಕಾಶ ಮಾಡಿಕೊಡ್ತೀನಿ ಸರ್, ಯಾವುದೇ ಮುಲಾಜಿಲ್ದಂಗೆ ನಾನು ನಿಮಗೆ ಮಾಡಿಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ರು. ಆ ಭರವಸೆ ಕೊಟ್ಟಿರ್ತಕ್ಕಂಥ ಅವರುಗಳು ನಾವು ಅದನ್ನು ನಂಬ್ಕೊಂಡು ನಾವು ವಾಪಸ್ ಹೋದ್ವಿ. ನೋಡ್ರಪ್ಪ, ಈ ತಿಂಗಳು ಜುಲೈ ಮೂವತ್ತಕ್ಕೆ ಅವರ ಒಂದು ಕಂಪನಿಯ ಟಾರ್ಗೆಟ್ ಮುಗಿದೋಗುತ್ತೆ, ಆ ಮುಗಿದ ತಕ್ಷಣ ನಮಗೆ ವ್ಯವಸ್ಥೆ ಮಾಡಿಕೊಡ್ತಾರೆ ಅಂತೇಳಿ ನಾವು ನಂಬಿಕೆಯಿಂದ ಹೋದ್ವಿ. ಆದರೆ ಮತ್ತೆ ನಾವು ಫೋನಲ್ಲಿ ಕೇಳಿದಾಗ ಸಂತೋಷ್ ಅವರಿಗೆ ಅವ್ರು ಹೇಳ್ತಾ ಇದ್ದಾರೆ, ಇಲ್ಲ ಸರ್ ಹಾಗಾಗಿದೆ ಹೀಗಾಗಿದೆ ಆರಿಕೆ ಉತ್ತರಗಳನ್ನು ಕೊಡ್ತಾ ಇದ್ದಾರೆ. ಬಂಧುಗಳೇ, ನಾವು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ, ನಮ್ಮ ಜನರು ತಾರತಮ್ಯಕ್ಕೊಳಗಾಗಿದ್ದಾರೆ, ಭೂಮಿ ಕಳ್ಕೊಂಡಿದ್ದಾರೆ, ಬೀದಿಗೆ ಬಂದಿದ್ದಾರೆ. ಆ ಜನರಿಗೆ ನಾವು ಇಲ್ಲಿರ್ತಕ್ಕಂಥ ವ್ಯವಸ್ಥೆಯೊಳಗೆ ಕೆಲಸ ಸಿಗಬೇಕು. ಅದ್ಯಾರು ಕೊಡಲೇ ಇಲ್ಲದಿದ್ರೆ ಅನಿರ್ದಿಷ್ಟಾವಧಿ ಹಗಲು ರಾತ್ರಿ ಅನ್ನೋದೇ ನಾವು ಈ ಪವರ್ ಆಫ್ ಕಂಪನಿನ ಮುಚ್ಚಿಸ್ಲಿಕ್ಕೆ ನಾವು ಎಲ್ಲ ರೀತಿಯ ಹೋರಾಟಗಳನ್ನು ನಾವು ಹೋರಾಟಗಳನ್ನು ಮಾಡ್ತೀವಿ. ಆ ನಿಟ್ಟಿನಲ್ಲಿ ತಕ್ಷಣ ಇವತ್ತಿನ ನಮ್ಮ ಹೋರಾಟಕ್ಕೆ ಸ್ಪಂದಿಸಿ ನಾವೀಗಾಗಲೇ ತಹಸೀಲ್ದಾರ್ ಸಾಹೇಬ್ರನ್ನ ಕರಿತಾ ಇದೀವಿ, ಎ ಸಿ ಸಾಹೇಬರಿಗೆ ಹೇಳಿದ್ವಿ, ಡಿ ಸಿ ಸಾಹೇಬರು ಕರಿತಾ ಇದೀವಿ. ದಯಮಾಡಿ.